ಅಂದ್ರ ನನ್ನ ಮಗಳು ಮೂಕಿನ. ಅಯ್ಯೋ ದೇವ್ರ, ನಾ ಏನು ತಪ್ಪು ಮಾಡಿದ್ನೆ ಯವ್ವ, ಯಾಕ ನನಗೆ ಇಂಥ ದೊಡ್ಡ ಶಿಕ್ಷೆ ಕೊಟ್ಟಪ್ಪ ದೇವ್ರ. ಅಂದಲ್ಲೇನ ನನ್ನ ತುಡುಗಿಲೆ ಮಾತಾಡಕ್ ಹೋಗ್ಯಾರ ಇವ್ರು. ಅವ್ವ ನನ್ನ ಮುಂದೆ ಏನು ಮಿಸ್ಗೆ ಇಲ್ಲ. ಹೆಣ್ಣುಡುಗಿ ಸಮಾಜದಾಗ ಹೆಂಗ್ ಬದುಕ್ತತೆವ ನನ್ನ ಮಗಳು, ಮಾತು ಇಲ್ಲ ಕಿವಿ ಕೇಳಂಗಿಲ್ಲ ಅಂದ್ರೆ ಹೆಂಗಿರ್ತತೆ ಯವ್ವ ನನ್ನ ಮಗಳು.
ಅಕ್ಕ ಇಲ್ಲೇನು ಮಾಡಕತ್ತಿ ನೀನು? ಅಲ್ಲ ಪಾಪು ಒಳಕತ್ತೈತಿ, ಒಳಗೆ ಹೋಗ್ಬೇಕಿಲ್ಲ.
ಅಕ್ಕ ಎತ್ಕೊಂಡಾಳ.
ಅಲ್ಲ ಇಲ್ಲಿ ಬಿಸಿಲಿ ನಿಂತ್ರ ಅವು ಬೈತಾಳ, ನಡಿ ಒಳಗೆ. ಮೊದ್ಲೇಕ ಅರ್ಶಿನ ಮೈ ಮತ್ತು ನೆದರದ ಆತಂದ್ರೆ ಒಳಗೆ ನಡಿ.
ಹ್ಞೂ
ಅಕ್ಕ ಯಾಕೆ ಅಳಕತ್ತಿ, ಏನಾತ?
ಏನೂ ಇಲ್ಲವ.
ಅಕ್ಕ ನನಗೆಲ್ಲ ಗೊತ್ತು ನೀ ಎದಕ್ಕೆ ಅಳಾಕತ್ತಿ ಅಂತೇಳಿ. ಹ್ಞೂ ಪಾಪುಗ ಬಾಯಿ ಬರಂಗಿಲ್ಲ ಅಂತೇಳಿ ಹೇಳಿದ್ರಲ್ಲ, ಅದನ್ನು ಕೇಳಿಸ್ಕೊಂಡು ಹೋದಿಲ್ಲ, ಅದಕ್ಕೆ ಅಳಾಕತ್ತಿ ಹೋದಿಲ್ಲ ನೀನು?
ಹ್ಞೂನ್ಲೇ ಜೈ, ಎಷ್ಟು ಸಂಕಟ ಆಗತ್ತದ ಗೊತ್ತನ ಯವ್ವ, ಹೊಟ್ಟೆ ಖಾರ ಕಲಸದಂಗ ಆಗತ್ತಾ ವಿಷಯ ಕೇಳಿ.
ಅಕ್ಕ ನನಗೆ ಹುಟ್ಟಿದ ದಿನಾನ ಗೊತ್ತು. ಹ್ಞೂ ಆಕೆ ಅಮ್ಮ ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೆ. ಅವ್ವನ ಅಂದಿದ್ಲು ಯಾರ ಮುಂದೆ ಹೇಳ್ಬೇಡವ ಅಂಥೇಳಿ. ಹಂಗೆ ಇನ್ನೊಂದು ಮಾತನ್ನು ಅಂದಿದ್ಲು ಅಕ್ಕ ಆಕಿ. ಆದ್ರೆ ಅವ್ವ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ ಅಂದಿದ್ಲು. ಅಂದ್ರೆ ಆಕಿ ಬ್ಯಾಡ ಬಿಡುವ,
ಅದು ಏನು ಹೇಳು,
ಒಲ್ವನ ಹೇಳಂಗಿಲ್ಲ.
ಒಂದು ಆಣೆ ಅದಿತ್ತ, ಅದು ಏನು ಹೇಳು.
ಅದು ಅಕ್ಕ ಮತ್ತು ಅದು ಅದು ಮುಂದೆ ನಿನಗೆ ಅದು
ಬರೀ ಅದು ಇದು ಅನ್ನೋದಾತಲ್ಲ, ಅದು ಏನು ಹೇಳು, ಒಂದು ಆಣೆ ಅದಿತ್ತು ನೋಡಿ ಹೇಳಿಕಂದ್ರ.
ಅಕ್ಕ ನಿನಗೆ ಮುಂದೆ ಮಕ್ಕಳಾಗಂಗಿಲ್ಲ ಅಂತ ಅದೇನ ಅಂದ್ಲಕ್ಕಿ ಅಮ್ಮ.
ಏನು ಹೇಳಕತ್ತಿ ನೀನು?
ಹೌದು ಆಕಿ ಹೇಳಿದ್ಲು, ಇದು ಈ ವಿಷಯ ಅವ್ವಗೂ ಗೊತ್ತೈತಿ, ಆದ್ರೆ ಅವ್ವ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ ಅಂತ ಹೇಳಂದ್ಲು. ಈ ವಿಷಯ ಗೊತ್ತಾತಂದ್ರೆ ನಿಮ್ಮ ಅಕ್ಕನ ಬಾಳೆ ಹಾಳಾಗುತ್ತನ್ನು ಅಂದ್ಲು ಅಕ್ಕ. ನೀನು ನಾ ಹೇಳೇನಂತ ಹೇಳಕ್ಕೆ ಹೋಗ್ಬೇಡವ ಅವನ ಮುಂದೆ, ಹ್ಞೂ ಮಾವನ ಮುಂದೆ ಹೇಳಕ್ಕೆ ಹೋಗ್ಬೇಡ ಯಾಕ.
ಅಯ್ಯೋ ದೇವ್ರಿ, ಯಾಕಪ್ಪ ಇಂಥ ಕಷ್ಟ ಕೊಟ್ಟಿ? ಹಾ ಅಯ್ಯೋ ಎಂತಾದ ಮಾಡಿದೆಪ್ಪ ದೇವ್ರ. ಅಂದ್ರ ಮುಂದೆ ನಾ ತಾಯಿ ಆಗಂಗೆ ಇಲ್ಲನ? ಅಯ್ಯೋ ದೇವ್ರೇ, ನಾ ಏನು ಮಾಡಲಿ, ನಾ ಏನು ಮಾಡ್ಲಪ್ಪ ದೇವ್ರೇ.
ಅಕ್ಕ ಸಮಾಧಾನ ಮಾಡ್ಕೊ.
ಎಲ್ಲಾರು ಕೂಡಿ ನನ್ನ ಮುಂದೆ ಸುಳ್ಳು ಹೇಳಿದ್ರಲ್ಲೇ ನೀವು, ಯಾಕ ನನ್ನ ಹತ್ರ ಹೇಳಿದ್ರೆ ಏನಾಕಿತ್ತು?
ಅವ್ವ ಹೇಳ್ಬೇಡ ಅಂತ ಹೇಳಿದ್ಲವ, ಅದಕ್ಕೆ ಹೇಳಿಲ್ಲ ನಾನು.
ಇನ್ನೊಂದು ಮಾತ್ಲೇವ, ಅವನ ಮುಂದೆ ಹೇಳಕ್ ಹೋಗ್ಬೇಡ, ನನಗೆ ವಿಷಯ ಗೊತ್ತಾಗೈತೆ ಅಂತ ಹೇಳಿ. ಹಾಂ ಸುಮ್ಮನೆ ಇದ್ದು ಬಿಡು, ಇಲ್ಲ ಅಂದ್ರೆ ನನಗೆ ಗೊತ್ತಾಗೈತೆ ಅಂದ್ರೆ ಅವ್ವ ಮತ್ತೆ ನೊಂದ್ಕೊಂತಾಳ.
ಹ್ಞೂ ಅಮ್ಮಗೂ ಹೇಳಾಳ ಅವ್ವ, ಆದ್ರೆ ನಿನಗೆ ಮಕ್ಕಳಾಗಿ ಆಗಂಗಿಲ್ಲ ಅನ್ನೋದು ಮಾತ್ರ ಹೇಳಿಲ್ಲ. ಅಕ್ಕ ಸಮಾಧಾನ ಮಾಡ್ಕೊ, ಅಳಕ್ಕೆ ಹೋಗ್ಬೇಡ ಅಕ್ಕ.
ಹ್ಞೂ ಹ್ಞೂ ನೀ ಒಳಗೆ ಹೋಗು. ಆಕಿ ಅಕ್ಕ ಒಬ್ಬೇಕಿದಾಳ, ಒಳಗೆ ಹೋಗು. ಪಾಪ ಮತ್ತು ಅಷ್ಟು ಆಕಿನ ಒಬ್ಬಕಿನ ಬಿಟ್ಟು ಇತ್ತ ಬಂದೀವಿ. ಆಕೆ ಅಮ್ಮ ಬೇರೆ ಮಕ್ಕೊಂದಾಳ, ಹೋಗು ಒಬ್ಬಾಕೆ ಅಕ್ಕ ಆಕೆ ಅಕ್ಕ.
ಹ್ಞೂ ನೀ ಬಾಳತನ ಇಲ್ಲಿ ನಿಂದ್ರಕ್ಕೆ ಹೋಗ್ಬೇಡ.
ಇಲ್ಲ ಹೋಗು.
ಯಪ್ಪ, ನನಗೆ ನೀಲಿ ಮಕ ನೋಡಕ್ಕಾಗವಲ್ದು. ಏ ಸುಮ್ಮನೆ ಇರ್ಲಿ ಪಾಂಡೆ, ನೀನಾ ನೀಲವು ಹೇಳುವಂಗೆ ಕಾಣಕತ್ತಿಲ್ಲ, ಸುಮ್ಮನೆ ಇರು. ಆಕಿ ಗೊತ್ತಾತಂದ್ರ ಎಷ್ಟು ತ್ರಾಸ ಮಾಡ್ಕೊಂತಾಳ ಆಕಿ. ನೀಲಕ್ಕ ಇಲ್ಲೇಕ್ ನಿಂತೀವಿ? ಅಲ್ಲ ಬಿಸ್ಲಾಗ ನಡಿ ಒಳಗೆ.
ಅದು ಮಾವ, ನಿಮ್ಮ ಹತ್ರ ಮಾತಾಡೋದಿತ್ತು, ಅದಕ್ಕೆ ದಾರಿ ಕಾಕೊಂತ ಕುಂತಿದ್ನಿ ಮಾವ.
ಅಲ್ಲಿ ಒಳಗೆ ಹೋಗಿ ಮಾತಾಡೋದು ನಡಿವಾ, ಇಲ್ಲೇನು ಮಾಡ್ತಿ? ಹಾಂ ನೂರ ಎಂಟು ಮಂದಿ, ಆ ಇನ್ನೂ ಹಸಿ ಬಾಣ್ತಿ ಬೇರೆ, ನಡಿ ಒಳಗೆ.
ಇಲ್ಲ ಮಾವ, ಈ ವಿಷಯನ ಇಲ್ಲೇ ಮಾತಾಡ್ಬೇಕು, ಯಾರು ಇಲ್ಲಾರ್ದಾಗ ಮಾತಾಡ್ಬೇಕು. ಅದು
ಪಕ್ಕ ಹೇಳ್ತೀನಿ ಅಪ್ಪ, ಆಕಿಗೆ ಈ ವಿಷಯ ಗೊತ್ತಾಗೈತಿ. ನಾನು ನಿನಗೆ ಅಂದಿಲ್ಲ ಅಲ್ಲಿ ಯಾರೋ ಸುಳುಕ್ಕನ ಹೋದಂಗ ಆತಿಪ್ಪ ಅಂತೇಳಿ. ಮತ್ತೆ ಸೂಕ್ಷ್ಮ ಬಾಳೆಪ್ಪ ಆಕಿ, ಆ ಗೊತ್ತಾಗೈತಿ ಆಕಿಗೆ ಈ ವಿಷಯ. ನೀ ಸುಮ್ಮನೆ ನಿಂದಿರ್ಲಿ.
ಅದು ಮಾವರ ಮತ್ತು ಅದು ಮತ್ತು ಮಾಮಾಗ ಇನ್ನೊಂದು ಲಗ್ನ ಮಾಡಿಬಿಡ್ರಿ.
ಏನು ಹೇಳಕತ್ತಿ ಬಿ? ಏನು ಹುಸಿಗಿಟ್ಟು ಹಿಡಿತೀನಿ ನಿನಗೆ? ಏ ಭಾಳ ಚೆನ್ನಾಗಿದ್ದೀನಿ, ನಡಿ ಒಳಗೆ. ನನಗೆಲ್ಲ ಗೊತ್ತಾಗೈತಿ ಎದಕ್ಕೆ ಹಿಂಗತಿ ಮಾತಾಡ್ತಿ ಅಂತೇಳಿ. ನಮ್ಮ ಮಗಳಿಗೆ ಬಾಯಿ ಬರಂಗಿಲ್ಲ ಅಂತ ಹೇಳಿ ಹಿಂಗೆಲ್ಲ ಮಾತಾಡಕತ್ತಿ ಹೌದಿಲ್ಲ? ನನಗೆಲ್ಲ ಗೊತ್ತಾಗತ್ತಾಳ. ಅಲ್ಲಲ್ಲಿ ಮಗಳಿಗೆ ಬಾಯಿ ಇಲ್ಲ ಅಂದ್ರ ಏನಾತ? ಯಾಕ ಮುಂದೆ ಹಡಿಯಂಗೆ ಇಲ್ಲನ? ಬೇಕಾದವ್ರು ಬೇಕಾದನ್ನಲ್ರಕ್ಕ, ನನ್ನ ಮಗಳನ್ನ ರಾಣಿ ಥರ ಬೆಳೆಸ್ತೀನಿ ನಾನು. ನೀ ಅದನ್ನೇನು ಇಟ್ಕೊಳಕ್ ಹೋಗ್ಬೇಡ, ಯಾರು ಏನಂದ್ರು ಕಿವಿ ಹಾಕೊಳಕ್ ಹೋಗ್ಬೇಡ. ನೀಲಿ ಕಡಿಕು ಹೇಳೇ ಬಿಟ್ಟೆ.
ಮಾವ, ನೀವಷ್ಟರು ಮಾತಾಡೋದನ್ನ ನಾನು ಕೇಳಿಸ್ಕೊಂಡೆ, ನನಗೆ ಈ ವಿಷಯ ಗೊತ್ತಾತು. ಆದ್ರೆ ಇನ್ನೊಂದು ವಿಷಯ ಇತ್ತು.
ನೋಡ್ವಾ, ಸಮಾಧಾನ ಮಾಡ್ಕೋ. ಏನು ಅವು ನೋಡ್ವಾ, ಆಕಿ ನಮ್ಮ ಮನೆ ಮಹಾಲಕ್ಷ್ಮಿ. ಹಾಂ ಅದನ್ನೆಲ್ಲ ಇಟ್ಕೊಳಕ್ ಹೋಗ್ಬೇಡ ನೀ ತಲ್ಯಾಗ. ನೋಡಿಲ್ಲ ಅವರು ಹೇಳ್ಯಾರಂತಲ್ಲ, ಮುಂದೆ ದೊಡ್ಡಕ್ಕೆ ಆದಂಗೆ ಮಾತು ಬಂದ್ರು ಬರ್ಬೋದು ಅಂತೇಳಿ. ಯಾಕವ ಜಗತ್ನ್ಯಾಗ ಮೂಕ್ರು ಕಿವುಡ್ರು ಆ ಬದುಕಂಗಿಲ್ಲನ? ಕೂಡ್ರು ಕುಂಡ್ರು ಯಾರು ಬದುಕಂಗೇ ಇಲ್ಲನವ? ನೋಡಿ ನೀಲವ, ಅಂಥವ್ರಿಗೆ ಆ ದೇವರು ಒಂದು ಅಗಾಧವಾದ ಶಕ್ತಿ ಕೊಟ್ಟಿರ್ತಾನ, ಅದನ್ನ ನೆನ್ಪಿಟ್ಕೋಬಿ. ಅದನ್ನೆಲ್ಲ ತಲೆ ಹಾಕೊಳಕ ಹೋಗ್ಬೇಡ.
ಆಗಲ್ರಿ ಮಾವರ, ನನಗೆ ಇನ್ನೊಂದು ಸಮಸ್ಯೆ ಐತ್ರಿ. ಅದೇನಂದ್ರೆ ಮುಂದೆ ನನ್ನ ಮಕ್ಳು ಆಗಂಗಿಲ್ಲ ಅಂತ್ರಿ. ಅದು ಅದಕ್ಕೆ ಇವರಿಗೆ ಇನ್ನೊಂದು ಲಗ್ನ ಮಾಡಿಬಿಡ್ರಿ.
ತಲೆಗೆ ಏನಾರು ಇಟ್ಕೊಂಡು ಏನಾರ ಮಾತಾಡ್ಕೋಬೇಡ, ಹುಚ್ಚಿ ಹಿಡ್ದತ್ತ ನಿನಗ. ಏನು ಹೇಳಕತ್ತೀವಿ ನೀಲವ? ಏ ಹುಚ್ಚಿ ಹೇಳು. ಅಲ್ಲ, ಆಟಕ್ಕೆ ಎರಡನೇ ಲಗ್ನ ಮಾಡ್ತಾರನವ? ಏ
ಇಲ್ರಿ ಮಾವರ, ನನಗೆ ಭಾಳ ಮಕ್ಳು ಆಗಂಗಿಲ್ಲ ಅಂತ. ನಾನಂಕರು ವಂಶೋದ್ಧಾರಕನ್ನ ಹೆತ್ತು ಕೊಡಲಿಲ್ಲ, ಅದಕ್ಕೆ ಇವ್ರಿಗೆ ಇನ್ನೊಂದು ಲಗ್ನ ಮಾಡಿಬಿಡ್ರಿ. ಮತ್ತು ಹುಟ್ಟಿದ ಮಗಳ ಸತ್ಯಕರ ಹಿಂಗತಿ ಅದಾಳ, ನನ್ನಿಂದ ಇವರಿಗೆ ತ್ರಾಸ ಆಗೋದು ಬ್ಯಾಡ್ರಿ ಮಾವರ. ನಾ ಎಲ್ಲೇ ಬದುಕೊಂತೀನಿ ನನ್ನ ಮಗಳನ್ನ ಕಟ್ಕೊಂಡು, ಆದ್ರೆ ಇವ್ರಿಗೆ ಇನ್ನೊಂದು ಲಗ್ನ ಮಾಡ್ರಿ.
ಏನಂತ ಮಾತಾಡ್ತೀವಿ ನೀನು? ನೋಡಿಲ್ಲ, ಬಾಣ್ ತಿನ್ಸ್ಕೊಂಡ್ಬಿಟ್ಟಿನಿ ಇಲ್ಲ ಅಂತ ತಿರುದು ಎತ್ತಿ ಒಗೆದು ಬಿಡ್ತಿದ್ದೆ. ನೋಡ್ಲೇ ನೀಲಿ, ನಿನ್ನ ಮಕ್ಕಳಾಗ್ಲಿ ಬಿಡ್ಲಿ, ನೀನ ನಾನು ಹೆಂಡತಿ. ಒಬ್ಬಾಕಿ ಬಂಗಾರದಂತ ಮಗಳನ್ನ ಕರುಣೇಶ್ವರ ದೇವ್ರು, ಅದನ್ನ ಗಂಡಿನ ಥರ ಬೆಳೆಸ್ತೀನಿ ನಾನು. ನಾನು ನಿನ್ನ ಬಿಟ್ಟು ಯಾರನ್ನೂ ಹೆಂಡತಿ ಅಂತ ಒಪ್ಕೊಳಕ್ ತಯಾರಿಲ್ಲ. ಇನ್ನೊಮ್ಮೆ ಆ ವಿಷಯ ಮಾತಾಡಕ್ ಹೋಗ್ಬೇಡ.
ಮಾವ, ಈಗ ನೀ ಹಿಂಗತಿ ಮಾತಾಡ್ತಿ, ಆದ್ರ ನಾಳೆ ನಾವು ಸತ್ತಾಗ ನಮಗ ಚಿತೆಗೆ ಬೆಂಕಿ ಇಡಾಕ ವಾರಸ್ದಾರ ಒಬ್ಬ ಬೇಕಲ್ಲ ಮಾವ.
ಅದೆಲ್ಲ ಈ ಇದಿರ್ಬೇಕು ಹಿಂದಿನ ಕಾಲದಾಗ. ಯಾಕ ನನ್ನ ಮಗಳು ಅದ ಅಲ್ಲನ, ನನ್ನ ಮಗಳನ್ನ ಗಂಡಸಿನ ಥರ ಬೆಳೆಸ್ತೀನಿ, ಆಕಿನ ನಮ್ಮ ಚಿತೆಗೆ ಬೆಂಕಿ ಇಡ್ತಾಳೆ. ಯಾಕೆ ಹೆಣ್ಣು ಮಕ್ಳು ಯಾಕೆ ಇಡಬಾರ್ದನ? ನೋಡಿಲ್ಲ ಏನಾರ ಮಾತಾಡಕತ್ತ ಬಾಯನ್ ಹಲ್ಲು ಉದುರಿಸ್ಬಿಡ್ತೀನಿ ನೋಡ. ನೀಲಿ, ನಿನ್ನ ಸ್ಥಾನದಾಗ ನಾ ಇನ್ನೊಬೇಕಿನ ನೋಡಾಕ ನನಗೆ ಇಷ್ಟ ಇಲ್ಲ. ನೀನ ಮೊದ್ಲು ನೀನ ಕೊನೆ, ನನಗೆ ಏಳೇಳು ಜನ್ಮಕ್ಕೂ ನೀನ ಹೆಂಡತಿ ಆಗ್ಬೇಕು ಅಟ್ಟ, ನೀನ ನನ್ನ ಹೆಂಡತಿ. ನೋಡುವ ನೀಲವ, ಸುಮ್ಮನೆ ಯಾರ ಏನು ಹೇಳಿದ್ರಂತೆ ತಲೆಯಾಗ ಹಾಕೊಳಕ್ ಹೋಗ್ಬೇಡ. ಅಲ್ಲ ನಿಮ್ಮ ನನ್ನ ಕೂಡ ಮಾತಾಡಲ್ಲನ, ಅದನ್ನೇನು ಹೇಳಿಲ್ಲ.
ಬಂದ್ ನೋಡವ್ವ, ಆಕಿನ ಕೇಳ್ರಿ. ಯಾಕಂದ್ರೆ ಈ ವಿಷಯ ಯಾಕೆ ಹೇಳಿಲ್ಲ ಅಂದ್ರ ಎಲ್ಲೇನ ತನ್ನ ಮಗಳ ಭಾಳ ಹಾಳಾಗತ್ತನ ಅಂತೇಳಿ ಇದನ್ನ ವಿಷಯ ಮುಚ್ಚಿಟ್ಟಾಳವ್ವ. ಬಂದ್ಲ ಆಕಿನ ಕೇಳ್ಬೇಕಂದ್ರ. ನಿಲ್ಲವ, ಇಲ್ಲ ನಿಂತೀವ, ನಡಿ ಒಳಗ. ಬಾ ಅಂತ ಹಿಂಗತಿ ನಿಂದ್ರಬಾರ್ದ್ವಿ ಹೊರಗ, ನಡಿ ಒಳಗ. ಏ ನಮ್ಮವ್ವ ಕಣ್ಣಿ ಕಲ್ಲು ಹೊಡಿತಂತ ನಡಿ ನಮ್ಮವ್ವ.
ಏನೇನಾರ ಮಾತಾಡಕತ್ಬಿಟ್ಟಾಳವ ನೀಲವ. ಅಲ್ಲ ಮುಂದೆ ತನಗೇನೋ ಮಕ್ಕಳಾಗಂಗಿಲ್ಲ ಅಂತ ಅಂತ ಹೇಳಾಕತ್ತಾಳ ನೋಡು.
ಈಗ ಯಾರಂದ್ರ ಆ ಹುಚ್ಚದ ಯಾವ ವಿಷಯ ಎಲ್ಲ ಗೊತ್ತಾಗೈತಿ, ನೀ ಕರೆ ಹೇಳು, ನನ್ನ ಮ್ಯಾಗ ಹಾನಿ ಮಾಡಿ ಹೇಳು, ಮುಂದೆ ನನ್ನ ಮಕ್ಕಳಾಗಂಗಿಲ್ಲ ಹೋದಿಲ್ಲ? ಹಾಗೆ ಹಂಗೇನಿಲ್ಲ. ಯಾರು ಅಂದ್ರು ನಿಂಗ? ಯವ್ವ ನನ್ನ ಹತ್ರ ಸುಳ್ಳು ಹೇಳ್ಬೇಡ, ನನಗೆಲ್ಲ ಗೊತ್ತಾಗೈತಿ, ಕರೆ ಹೇಳ್ಬೆ. ಹೌದೇನ, ಆಕಿಗೆ ಅದೇನ ತೊಂದರೆ ಐತಂತ ಗರ್ಭಾಶಯದಾಗ, ಅದಕ್ಕೆ ಮುಂದೆ ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ಲಾಕಿ ಸೂಲ್ಗಿತ್ತಿ. ಈ ವಿಷಯ ನಿಮ್ಮಿಂದ ಯಾಕೆ ಮುಚ್ಚಿಟ್ನಿ ಅಂದ್ರೆ ನನ್ನ ಮಗಳು ಭಾಳ ಎಲ್ಲಿ ಹಾಳಾಗುತ್ತೋ, ಎಲ್ಲಿ ನೀವು ನನ್ನ ಮಗಳನ್ನ ಹೊಳ್ಳಿ ಕರ್ಕೊಂಡು ಹೋಗಂಗಿಲ್ಲ ಅಂತೇಳಿ ಮುಚ್ಚಿಟ್ನಪ್ಪ. ಎನ್ನ ಗಂಡ ಇಲ್ಲಾರ್ದ ಬದುಕುದು ಭಾಳ ಕಷ್ಟ ಐತೆ. ಅದು ಗಂಡ ಇದ್ದನು ಹೆಂಡತಿ ಬದುಕ್ತಾಳಲ್ಲ ಗಂಡನ ಬಿಟ್ಟು, ಅದರಂತ ನರಕ ಯಾತನೆ ಯಾರಿಗೆ ಬೇಡಪ್ಪ. ನನಗೊಬ್ಬಕ್ಕಿ ತಲೆಯಲ್ಲೇ ಮುಗಿದು ಹೋಗ್ಲಿ. ಅದಕ್ಕೆ ನಿಮ್ಮ ಹತ್ರ ಈ ವಿಷಯ ಹೇಳಿಲ್ಲ ಅನ್ನ.
ಇರ್ಲಿ ಬಿಡವ, ಸಮಾಧಾನ ಮಾಡ್ಕೊ.
ಮಾವರ ಈಗಾರ ಗೊತ್ತಾತನ ಇವರಿಗೆ? ಅದು ಮತ್ತು ನಮ್ಮ ಜೈನು ಲಗ್ನ ವಯಸ್ಸಿ ಬಂದ, ನಮ್ಮ ಜೈನ ಕೊಟ್ಟು ಲಗ್ನ, ನಾನು ಮುಂದೆ ನಿಂತು ಲಗ್ನ ಮಾಡ್ತೀನಿ, ಇವ್ರು ನೀವ ಒಪ್ಪಿಸ್ರಿ.
ನೀಲಿ, ನನ್ನ ಕಣ್ಣ ಕಣ್ಣಿಟ್ಟು ಹೇಳ.
ಹೇಳೋದೇನು ಕೇಳೋದೇನು, ಇನ್ನೊಂದು ಲಗ್ನ ಆಗ್ರಿ ನೀವು.
ಹೊಡಿಲೆ ಎಲ್ಲ ಚಂದ ಇಡ್ಬೇಡ, ನಾನು ಕಣ್ಣ ಕಣ್ಣಿಟ್ಟು ನೋಡು. ನೋಡ್ ನೀಲಿ, ನಿನಗ ನಾನು ಬಿಟ್ಟಿರೋ ಶಕ್ತಿ ಇಲ್ಲ, ನನಗ ನೀನು ಬಿಟ್ಟಿರೋ ಶಕ್ತಿ ಇಲ್ಲ. ಯಾಕ ಮಕ್ಕಳು ಇದ್ರಷ್ಟ ಏನ್ತಿನ, ಇಲ್ಲ ಅಂದ್ರೆ ಇಲ್ಲನ? ಆ ದೇವ್ರು ನಮ್ಮ ಇಬ್ರಿಗೆ ಮಕ್ಕಳನ್ನ ಕೊಟ್ಟಾನಿಲ್ಲ ಕೊಟ್ಟಾನಿಲ್ಲ ಒಬ್ಬಾಕಿ ಮಗಳನ್ನ. ಹಾಂ, ನಮ್ಮ ಸಂತಾನ ಫಲ ಅಷ್ಟೇ ಇರ್ಬೇಕು. ಏನು ಮತ್ತು ಆ ದೇವರು ಸಾಕಪ್ಪ ನಿಮ್ಗೆ ಇಷ್ಟ ಅಂತೇಳಿ ಅಂದ್ಕೊಂಡಿರ್ಬೇಕು. ಹಿಂಗೆ ಯಾಕೆ ಯೋಚನೆ ಮಾಡ್ಬಾರ್ದು? ಇನ್ನೊಂದು ಯೋಚನೆ, ಇನ್ನೊಂದು ಥರ ಯೋಚನೆ ಮಾಡು. ಇದೇ ಮಗಳಿಂದ ನಮ್ಮ ಜೀವನ ಮುಂದೆ ಚಂದ ಆಕಿರ್ಬೇಕು, ಅದಕ್ಕೆ ದೇವ್ರು ಹಿಂಗತಿ ಮಾಡಿರ್ಬೇಕು, ಹಿಂಗೆ ಯೋಚನೆ ಮಾಡಲಿ. ಅದು ಬಿಟ್ಟು ನೀ ಇನ್ನೊಂದು ಲಗ್ನ ಆಗು ಅದು ಅನ್ನಕ್ಕೆ ಹೋಗ್ಬೇಡ. ನಿನ್ನ ಬಿಟ್ಟಿರೋ ಶಕ್ತಿ ನನಗೆ ಗೊತ್ತೇ ಇಲ್ಲ. ನಿನ್ನ ಸ್ಥಾನದಾಗ ನಾ ಯಾರನ್ನೂ ನೆನೆಸ್ಕೊಳಕ್ಕೂ ಆಗಂಗಿಲ್ಲ. ಇನ್ನೊಮ್ಮೆ ಈ ಮಾತು ನಿನ್ನ ಬಾಯಾಗ ಬರಬಾರ್ದು. ಬೇಡವ ನಿಲ್ಲವ, ನಿನ್ನ ಕೈಯಾರೆ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ನೀನು ಬಿಟ್ಟಿರೋ ಶಕ್ತಿ ಪಾಂಡ್ಯಾಗಿಲ್ಲ.
ಯವ್ವ ನನ್ನ ಮಗಳ ಇನ್ನೊಂದು ಲಗ್ನ ಮಾಡಬೇಡವ, ನಿನ್ನ ಕೈಯಾರ ನಿನ್ನ ಜೀವನ ಹಾ ಮಾಡ್ಕೋಬೇಡ, ನನ್ನ ಮಾತು ಕೇಳು.
ಈಗೀ ಏನು ಹೇಳಿದ್ರು ನಾ ಇನ್ನೊಬ್ಬಕಿ ಕೊಳ್ಳಿಗೆ ತಾಳಿ ಕಟ್ಟಂಗಿಲ್ಲ ಎತ್ತಿ. ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಯಾರು ಬೇಕಾದಾರು ಹೇಳಿದ್ರು ನಾನಂಕರು ಇನ್ನೊಂದು ಲಗ್ನ ಅಂಕರು ಒಟ್ಟಾಗಂಗಿಲ್ಲ ನಾನು. ಹಾಂ, ಇನ್ನೊಮ್ಮೆ ಈ ವಿಷಯ ಯಾರು ತೆಗಿಯುವಂಗಿಲ್ಲ ಅಷ್ಟ.